Hi friends, welcome to my YouTube channel. ಇವತ್ತು ನೋಡಿ ನಾನು ಸಬ್ಬಕ್ಕಿ ಕಿಚಡಿ ಮಾಡೋದನ್ನು ತೋರಿಸ್ತೀನಿ. ಅಂದರೆ saabudaana Khichdhi ಅಂತಾರೆ ಇದಕ್ಕೆ. ಈ ಸಬ್ಬಕ್ಕಿನ ರಾತ್ರಿಯೇ ಒಂದು ಬೌಲ್ ನೆನೆ ಹಾಕಿದ್ದೆ. ಆ ಮುಳುಗೋ ಸಬ್ಬಕ್ಕಿ ಹಾಕಿ ಅದು ಮುಳುಗೋವರೆಗೂ ನೀರು ಹಾಕಿಡಬೇಕು. ಬೆಳಗ್ಗೆ ಈ ಥರ ಆಗಿರುತ್ತೆ ನೋಡಿ. ಅದಕ್ಕೆ 2 ಈರುಳ್ಳಿ, ಒಂದು 4 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೀನಿ. ಆ ಶೇಂಗಾನ ಮಿಕ್ಸಿ ಮಾಡಬೇಕು. ಆ ಶೇಂಗಾದ ಪೌಡರ್ ಲಾಸ್ಟಲ್ಲಿ ಹಾಕಬೇಕು ನೋಡಿ. ಇದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಸಿಮ್ಮಲ್ಲೇ ಇಟ್ಟಿದ್ದೀನಿ ನೋಡಿ. ಒಗ್ಗರಣೆ ಹಾಕ್ತಾಯಿದ್ದೀನಿ. ಜೀರಿಗೆ ಸಾಸಿವೆ ಹಾಕಿದೆ. ಸಿಮ್ಮಲ್ಲಿಟ್ಟೋದ್ರಿಂದ ಚಟಪಟ ಅಂದಮೇಲೆ ಹಾಕಬೇಕು. ಅಷ್ಟರಲ್ಲೇ ಇದು ಶೇಂಗಾ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಶೇಂಗಾ ಒಂದು ಚಿಕ್ಕ ಜಾಮೂನ್ ಬಟ್ಲಿಂದ ಒಂದು ಬಟ್ಲು ಸಾಕು ನೋಡಿ. ಮಿಕ್ಸಿ ಮಾಡಿದ್ದೀನಿ ಶೇಂಗಾ ಪೌಡರು ಆಯ್ತಲ್ಲ, ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಬೇಕು. ಇದು ಒಂದು ಕಡೆ ಇಟ್ಟಿದ್ದೀನಿ. ಈಗ ಬಾಣಲೆಯಲ್ಲಿ ಜೀರಿಗೆ ಸಾಸಿವೆ ಹಾಕಿದ್ದೀನಿ, ಚಟಪಟ ಅಂತ ಇದೆ. ಆಮೇಲೆ ಕರಿಬೇವು ಎಲ್ಲ ಹಾಕ್ಕೊಳ್ಬೇಕು ನೋಡಿ. ಈಗ ಕರಿಬೇವು ಹಾಕ್ಕೊಂಡಿದ್ದೀನಿ. ನಂತರ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಇದಕ್ಕೇನು ಕಡಲೆಬೇಳೆ ಉದ್ದಿನಬೇಳೆ ಏನು ಹಾಕೋ ಅವಶ್ಯಕತೆ ಇಲ್ಲ. ಬೇಕಂದರೆ ಶೇಂಗಾ ಬೀಜ ಹಾಕ್ಕೋಬೋದು, ಶೇಂಗಾ ಕಡಲೆ ಬೀಜ ಹಾಕ್ಕೋಬೋದು. ಆದರೆ ಇದಕ್ಕೆ ಪೌಡ್ರ್ ಹಾಕ್ತೀವಲ್ಲ, ಅದರಿಂದ ನಾನು ಹಾಕಿಲ್ಲ. ಬೇಕಾದರೆ ಹಾಕ್ಕೊಳ್ಬೋದು ನೋಡಿ. ಇದು ಒಗ್ಗರಣೆ ಚಟಪಟ ಅಂತ ಇದೆ. ಇದು ಮೆಣಸಿನ್ಕಾಯಿನೂ ಸ್ವಲ್ಪ ಫ್ರೈ ಆಗಿದೆ. ಈಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. 2 ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೋಬೇಕು ನೋಡಿ. ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ saabudaana Khichdhi ತುಂಬ ಟೇಸ್ಟಿಯಾಗಿರುತ್ತೆ. ಈ ಶೇಂಗಾ ಪೌಡ್ರ್ ಹಾಕಿದರೆ ತುಂಬ ರುಚಿ ಕೊಡುತ್ತೆ ಅದಕ್ಕೆ ನೋಡಿ. ಇದು ಈಗ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಟೊಮೆಟೊ ಫ್ರೈ ಆಗ್ತಾಯಿದೆ. 1 ಟೀ ಸ್ಪೂನ್ ಇದು ಹಾಕಿದ್ದೀನಿ ಅರಿಶಿನ ಪುಡಿ.
ಈಗ 1 ಟೀ ಸ್ಪೂನು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಅರಿಶಿನ ಪುಡಿ ಚೆನ್ನಾಗಿ ಮಿಕ್ಸ್ ಆಗೋವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಬೇಕು. ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ಆಮೇಲೆ ಬೇಕಾದರೆ ಕಡಿಮೆ ಆದರೆ ಮತ್ತೆ ಹಾಕ್ಕೊಳ್ಬೇಕು, ಜಾಸ್ತಿ ಆದರೆ ಟೇಸ್ಟ್ ಇರಲ್ಲ. ನೋಡಿ, ಇದು ನೆಂದಿದ್ದ ಸಬ್ಬಕ್ಕಿನ ಇದು ಎಲ್ಲ ಒಗ್ಗರಣೆ ಕೊಟ್ಟಿರ್ತೀವಲ್ಲ, ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಕಲಿಯೋ ಹಾಗೆ. ಈ ಸಬ್ಬಕ್ಕಿ ಚಿಕ್ಕ ಸಬ್ಬಕ್ಕಿ, ಅದರಲ್ಲೇ ದೊಡ್ಡ ಸೈಜು ಸಿಗುತ್ತೆ, ಇದು ಚಿಕ್ಕದಾಗಿರುತ್ತೆ, ಆ ಥರ ಸಣ್ಣಗಿರುತ್ತೆ ಈ ಸಬ್ಬಕ್ಕಿ ಸೈಜು. ಆ ಥರ ತಂದಿದ್ದೆ ಈ ಸಲ ನಾನು. ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ನೋಡಿ, ಈಗ ಲಾಸ್ಟಲ್ಲಿ ಶೇಂಗಾ ಮಿಕ್ಸಿ ಮಾಡಿಟ್ಟಿರ್ತೀವಲ್ಲ, ಅದನ್ನು ಹಾಕ್ಕೊಳ್ಬೇಕು. ನೋಡಿ, ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಶೇಂಗಾ ಪೌಡ್ರ್ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಟೇಸ್ಟು. ನೋಡಿ, ಇದಕ್ಕೆ ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡಬೇಕು. ನೋಡಿ, ಲಾಸ್ಟಲ್ಲಿ ಹಿಂಡ್ತೀನಿ ನಿಂಬೆಹಣ್ಣು. ಚೆನ್ನಾಗಿ ಕಲಸ್ಬೇಕದು ಮಿಕ್ಸ್ ಆಗೋ ಹಾಗೆ. ನಂತರ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಅರ್ಧ ನಿಂಬೆಹಣ್ಣು ಹಾಕಿದರೆ ಸಾಕು, ಯಾಕೆಂದರೆ ಟೊಮೆಟೊ ಹಾಕಿರೋದ್ರಿಂದ ಜಾಸ್ತಿ ಹುಳಿ ಆಗಿಬಿಡುತ್ತೆ. ನೋಡಿ, ಕರಿಬೇವು ಇದು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಕೊತ್ತಂಬರಿ ಹಾಕಿದ ಮೇಲೆ ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಎಲ್ಲರೂ ಮಾಡಿ ನೋಡಿ, ತುಂಬಾ ಈಸಿ. ನೋಡಿ, ಸಬ್ಬಕ್ಕಿನ ರಾತ್ರಿಯೇ ನೆನೆ ಇಡಬೇಕು. ಸಬ್ಬಕ್ಕಿ ಒಂದು ಬೌಲ್ ಹಾಕಿ ಅದು ಮುಳುಗೋವರೆಗೂ ನೀರು ಹಾಕಿ ರಾತ್ರಿ ನೆನೆ ಇಟ್ಟರೆ ಬೆಳಗ್ಗೆ ಅನ್ನೋದ್ರಲ್ಲೇ ನೆಂದಿರುತ್ತೆ. ಜಾಸ್ತಿ ನೀರು ಹಾಕಬಾರ್ದು. ನೋಡಿ, ಎಲ್ಲ ಚೆನ್ನಾಗಾಗಿದೆ. ನಾನು ಸರ್ವ್ ಮಾಡಿಕೊಂಡು TV ನೋಡಿಕೊಂಡು ತಿಂತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿದೆ. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹೀಗೆ ಈಸಿಯಾಗಿರೋ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much. ಹಾಗೆ ನನ್ನ ವಿಡಿಯೋನ ನೋಡ್ತಾನೇ ಇರಿ. ನೋಡಿ, ನಾನು TV ನೋಡಿಕೊಂಡು ಬ್ರೇಕ್ಫಾಸ್ಟಿಗೆ saabudaana Khichdhi ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿದೆ. Thank you.